ಎಲ್ಲ ಊರುಗಳಲ್ಲೂ ಇವರೆಲ್ಲ ಗುಡಿಸಿ ಗುಂಡಾಂತರ ಮಾಡಿ ರಂಗೋಲಿ ಇಟ್ಟು ನನಗೆ ಬಿಡ್ತಾರೆ. ಇವರು ಒಂಥರ ಸೈಬರ್ ಕಳ್ಳರೆ. ಆದರೆ ನಾವು ಬಿಡಲ್ಲ. ನಮ್ಮ ಭಾಷೆ. ನಾನು ಬಹುಶಃ ಈ ಆಳ್ವಾಸ್ ಕಾಲೇಜಿಗೆ 4ನೇ ಬಾರಿ ಬರ್ತಿರೋದು. ಡುಂಡಿ ರಾಜರ ಚುಟುಕುಗಳನ್ನು ಹೇಳ್ತೇವೆ. ನಾನು ಮಹಾಮನಿಯವರು ಡುಂಡಿ ರಾಜರದು, YV ಗುಂಡೂರಾವ್ರದ್ದು, MS ನರಸಿಂಹಮೂರ್ತಿಯವ್ರದ್ದು, ಇವ್ರದ್ದೆಲ್ಲ ಬಳಸಿಯೇ ದೊಡ್ಡವರಾದ್ವಿ. ಚುಟುಕುಗಳನ್ನು, ಹಾಸ್ಯವನ್ನು, ಬೇರೆ ಏನನ್ನೂ ಅಲ್ಲ. ಇವ್ರದ್ದೇ ತುಂಬ ಫೇಮಸ್ ಇರೋದು ಒಂದು ಭಾಳ ಹಳೆಯದು ಡುಂಡಿ ರಾಜದಂದರೆ, ದ್ರೌಪದಿಗೆ ವಸ್ತ್ರಾಪಹಾರ ಮಾಡಿದವರು ಯಾರು? ದುಶ್ಯಾಸನ. ಯಾರೋ ಶಕುನಿ ಅಂದರು ನೋಡು. ಯಾರಾದ್ರೆ ಏನು ಸರ್, ಯಾವಾಗಲೂ ನಡೆದಿದ್ದೋ ಒಬ್ಬ ಮಾಡಿದ ಅಷ್ಟು ಅನ್ನೋ ಲೆಕ್ಕಕ್ಕೆ ಬಂದೀವಿ ನಾವು. ಆಗುತ್ತಲೇ ಇರಲಿಲ್ಲ ದ್ರೌಪದಿಗೆ ವಸ್ತ್ರಾಪಹಾರ, ಕೌರವರು ಮಾಡಿದ್ದೇನು ಅಲ್ಲ. ಆಗುತ್ತಲೇ ಇರಲಿಲ್ಲ ದ್ರೌಪದಿಗೆ ವಸ್ತ್ರಾಪಹಾರ, ಅವಳು ಈಗಿನ ಹುಡುಗಿಯರಂತೆ ಧರಿಸಿದ್ದರೆ ಚೂಡಿದಾರ. ಹೌದಾ? ಆ ಕಾಲದಲ್ಲೇ ಸುಮಾರು 20-30 ವರ್ಷಗಳಿಂದ ಈ ಥರದ ಚುಟುಕುಗಳಿಂದ ಡುಂಡಿರಾಜ್ ಅವರು ಪ್ರಸಿದ್ಧರಾದವರು. MS ನರಸಿಂಹಮೂರ್ತಿಯವರಂತೂ ಪಾಪ ಪಾಂಡು, ಸಿಲೀಲಲ್ಲಿ ಅನೇಕ ಸಿನಿಮಾಗಳಿಗೆ ಕೂಡ ಕತೆಗಳು 10,000 ಎಪಿಸೋಡ್ಗಳನ್ನ ಬರೆದು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸಲ್ಲಿ ದಾಖಲಾಗಿದ್ದಾರೆ. ಅಂಥವ್ರ ಜೊತೆ ಕೂತ್ಕೋತಿರೋದೇ ನಿಜಕ್ಕೂ ನಮಗೊಂದು ದೊಡ್ಡ ಸೌಭಾಗ್ಯ. ಮೇಷ್ಟ್ರ ಪಾಠ ನಮ್ಮ ಕಡೆ ಜಾಸ್ತಿ. ನಾವು ಇವತ್ತು ಇಡೀ ದಿನ ಅಲ್ಲಲ್ಲಿ ಸುತ್ತಾಡಿದ್ವಿ ಬಂದಾಗಿಂದ. ಶ್ರೀಯುತ ದತ್ತಾತ್ರೇಯ ಅವರು ಮತ್ತು ಗುರುಶಾಂತ್ ವಗ್ಗರವರು ನಮ್ಮ ಜೊತೆಯಾಗಿದ್ದರು. ಇಂಚಿಂಚು ಸ್ಥಳವನ್ನು ತೋರಿಸಿದರು. ಇದು ಇದು ಸಾರ್, ಇದು ಇದು ಸಾರ್ ಎಲ್ಲ. ಆದರೆ ಎಲ್ಲಿ ಹೋದರೂ ಸೆಕೆ ಏನಾದರೂ ಹ್ಯುಮಿಡಿಟಿ ಜಾಸ್ತಿ ಇರೋದ್ರಿಂದ ನಾವು ಯಾವಾಗ ರೂಮಿಗೆ ಹೋದೆವು ಅಂತ ಕಾಯ್ತಿದ್ವಿ. ಆದರೂ ಅವ್ರು ಬಿಡಲಿಲ್ಲ. ಅತ್ಯಂತ ನಮ್ಮ ಜೊತೆ ಇದ್ದು ನಮ್ಮ ಇದ್ರ ರೈಲ್ವೆ ಸ್ಟೇಷನ್ವರೆಗೂ ಬಂದು ದಾರಿ ಉದ್ದಕ್ಕೂ ಎಲ್ಲವನ್ನು ಹೇಳ್ತಾ ಬಂದರು. ದತ್ತಾತ್ರೇಯವ್ರದ್ದು ಒಂದು ವಿಶೇಷ ಏನು ನನಗೆ ಆಶ್ಚರ್ಯ ಆದದ್ದಂದರೆ, ಅವರಿಗೆ 7ರಿಂದ 8 ಭಾಷೆಗಳು ಗೊತ್ತು ಮಾತಾಡೋದಕ್ಕೆ. ನಮಗೆ ಒಂದು ಕನ್ನಡನೇ ಬೆ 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 ಅಂತೀವಿ ನಾವು, ಹೌದಾ? 7-8 ಭಾಷೆಯನ್ನು ಅವರು ಮಾತಾಡ್ತಾರೆ. ಇವತ್ತು ಇಂಥ ಹಿರಿಯರ ಪರಿಚಯ ಆಯಿತು. ಇಲ್ಲಿ ಆಳ್ವಾಸ್ ಅವರಂತೂ, ಮೋಹನ್ ಆಳ್ವ ಅವರಂತೂ ತುಂಬಿದ ಕೊಡ ಅಂತ ಏನಾದರೂ ನಾವು ಕನ್ನಡದಲ್ಲಿ ಹೇಳ್ತಾ ಇದ್ದರೆ ಅದು ಆ ವ್ಯಕ್ತಿನೇ. ಎಷ್ಟೊಂದು ಜನ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಇಲ್ಲಿ ಬಂದಿದ್ದೀರಿ. ಎಲ್ಲವನ್ನ ಮರೆತು ಇಲ್ಲಿದ್ದೀರಿ, ಎಲ್ಲವನ್ನು ಮರೆತೀರಿ, ಇದನ್ನು ಮರಿಬೇಡಿ ಅಂತ ಹೇಳೋದಕ್ಕೆ ನಾನು ನಿಮ್ಮನ್ನು ಪ್ರಯತ್ನ ಮಾಡ್ತಾ, ಸತ್ಯಕ್ಕೂ ಸುಳ್ಳಿಗೂ ವ್ಯತ್ಯಾಸ ಏನು ಸರ್ ಅಂತ ನಮ್ಮ ಕಡೆ ಸಿದ್ಧಲಿಂಗ ಕೇಳಿದ್ನಂತೆ ಯಾರನ್ನು. ಮೇಷ್ಟ್ರು ಸತ್ಯ ಮತ್ತು ಸುಳ್ಳು ಅಂತ ಪಾಠ ಮಾಡ್ತಿದ್ರು. ಸರ್, ಸತ್ಯಕ್ಕೂ ಸುಳ್ಳಿಗೂ ವ್ಯತ್ಯಾಸ ಏನು ಸರ್? ಏ ಬಡ್ಡಿ ಮಗನೇ, ಸತ್ಯಕ್ಕೂ ವ್ಯತ್ಯಾಸ ಗೊತ್ತಿಲ್ವೇನೋ? ಅದೇ ಗೊತ್ತಾಗ್ತಾ ಇಲ್ಲ ಸರ್, ಎಲ್ಲರೂ ಅದನ್ನೇ ಹೇಳ್ತಾರಲ್ಲ ಈಗ ಸೈಬರ್ ಇರೋದೇ ಸುಳ್ಳಿನ ಮೇಲೆ, ಹಾಗಾದರೆ ಸತ್ಯ ಸುಳ್ಳಿಗೆ ವ್ಯತ್ಯಾಸ ಏನು ಉಳೀತು ಸರ್? ಸುಳ್ಳನ್ನೇ ಸತ್ಯ ಅಂತ ನಂಬಿಡ್ತೀವಿ ನಾವು ಅಂತ ಕೇಳಿದಾಗ, ನೀವ್ಯಾರಾದ್ರೂ ಹೇಳ್ತೀರೇನೋ ಅಂದಾಗ ತಿಮ್ಮನೋ ಸಿದ್ಲಿಂಗನೋ ಯಾವುದೋ ವ್ಯಕ್ತಿ, ಕಾಮನ್ ಸೆನ್ಸ್ ಜಾಸ್ತಿ ಇರೋ ವ್ಯಕ್ತಿ ಎದ್ದು ನಿಂತು ಹೇಳಿದಂತೆ, ಗುರುಗಳೇ ಸತ್ಯಕ್ಕೂ ಸುಳ್ಳಿಗೂ ಇರೋ ವ್ಯತ್ಯಾಸ ಏನು ಅಂದರೆ, ನೀವು ಪಾಠ ಹೇಳ್ತಾ ಇದ್ದೀರಾ ಕಷ್ಟಪಟ್ಟು, ಇದು ಸತ್ಯ. ನಾವು ಇದನ್ನು ತಿಳ್ಕೊಂಡು ಉದ್ಧಾರ ಆಗ್ತೀವಿ ಅಂತ ನೀವೇನು ತಿಳ್ಕೊಂಡಿದ್ದೀರಲ್ಲ, ಇದು ಸುಳ್ಳು. ಇದಕ್ಕೆ ಚಪ್ಪಾಳೆ ಹೊಡಿಬಾರ್ದಾಗಿತ್ತು. ಪಾಪ ಏನು ಅನ್ಕೋಬೇಡ, ನಿಮ್ಮ ಮೇಷ್ಟ್ರುಗಳು ಇಲ್ಲೇ ಇದ್ದಾರೆ, ಹೌದಾ? ಹಾಗೆ ಸೈಬರ್ ಬಗ್ಗೆ ಎಲ್ಲ ಮಾಹಿತಿ, ಬ್ಯಾಂಕಲ್ಲಿ ಕೆಲಸ ಮಾಡೋರು, ಮೋಸ ಹೋದವರು ಎಲ್ಲರೂ ಮಾತಾಡಿದ್ರು ಇವತ್ತು. ಇಲ್ಲಿ ಯಾರಿಗೂ ಆ ಗತಿ ಬರದೇ ಇರಲಿ ಅಂತ ಆಶಿಸ್ತಾ ಇವತ್ತೊಂದು ಹೊಸ ಆಯಾಮಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನೀವೆಲ್ಲ ಇಂಗ್ಲೀಷ್ ಮೀಡಿಯಮ್ ಅಲ್ಲ, ಕನ್ನಡ ಇಲ್ವೇ ಇಲ್ಲ ಇಲ್ಲಿ ಅಲ್ವಾ? ಇದೆಯಾ ಕನ್ನಡ? ಕನ್ನಡ ಮೀಡಿಯಮಲ್ಲಿ ಎಷ್ಟು ಜನ ಕೈ ಎತ್ತಿ? ಓ ವೆರಿ ಗುಡ್, ನಾನು ಇಲ್ಲಿ ಇಲ್ವೇ ಇಲ್ವೇನೋ ಅಂದ್ಕೊಂಡಿದ್ದೆ. ಹಾಂ, ನಾನು ಇಂಗ್ಲೆಂಡಿಗೆ ಬಂದೀನೇನೋ ಅಂತ ಭಾವಿಸಿದ್ದೆ, ಕರ್ನಾಟಕದಲ್ಲಿ ಇದೀನಿ. ಹಾಗಾದರೆ ಸ್ತ್ರೀಲಿಂಗ ಪುಲ್ಲಿಂಗ ಅಂತ ಇನ್ನೊಂದು ಬರುತ್ತೇನೋ, ನಪಸ. ಹಾಂ ಸಾಕು, ಇಷ್ಟು ಗೊತ್ತಿದ್ದರೆ ಸಾಕು. ಸ್ತ್ರೀಲಿಂಗ ಪುಲ್ಲಿಂಗ ಬರೀ ಹುಡುಗ ಪುಲ್ಲಿಂಗ, ಹುಡುಗಿ ಸ್ತ್ರೀಲಿಂಗ ಅಲ್ಲ. ನಮ್ಮ ಸ್ವಭಾವ, ನಮ್ಮ ನಡವಳಿಕೆ, ನಾವು ಮಾಡುವಂಥ ಹ್ಯಾಬಿಟ್ಸ್ಗಳ ಮೇಲೇನೂ ಸ್ತ್ರೀಲಿಂಗ ಪುಲ್ಲಿಂಗ ಇದೆ. ಅದು ಇತ್ತೀಚೆಗೆ ನನಗೆ ಸಿಕ್ಕದಕ್ಕೆ ಎಲ್ಲ ಕಡೆ ಹೇಳ್ತಾ ಇದ್ದೀನಿ, ನಿಮಗೂ ಹೇಳ್ತೀನಿ, ಈಗಿನಿಂದ ತಿಳ್ಕೊಂಡಿರಿ. ಏನು ಆಯ ವ್ಯಯ ಅಂದ್ರೇನು? Income and expenditure. Income ಇದೇನು? ಪುಲ್ಲಿಂಗ. ಎಕ್ಸ್ಪೆಂಡಿಚರ್ ಏನಿದೆ? ಸ್ತ್ರೀಲಿಂಗ. ಅರ್ಥ ಆಯ್ತಾ? ಆಯ ವ್ಯಯ, ಆಯ ಪುಲ್ಲಿಂಗ, ವ್ಯಯ ಸ್ತ್ರೀಲಿಂಗ. ಗೊರಕೆ ಪುಲ್ಲಿಂಗ, ಕನಸು ಸ್ತ್ರೀಲಿಂಗ. ಶಬ್ದಗಳಿಗೂ ಕೂಡ ಲಿಂಗಗಳಿದೆ ಅನ್ನೋದನ್ನು ತಿಳ್ಕೊಳ್ಬೇಕು ನೀವು. ಹೊಟ್ಟೆ ಪುಲ್ಲಿಂಗ, ಹೊಟ್ಟೆ ಕಿಚ್ಚು ಸ್ತ್ರೀಲಿಂಗ. ನಿಮ್ಮದು ಬಂದಾಗ ನೀವು ಹೀಗೆ ಚಪ್ಪಾಳೆ ತಟ್ಕೊಳ್ಬೇಕು. ಆಕಳಿಕೆ ಪುಲ್ಲಿಂಗ, ಬಿಕ್ಕಳಿಕೆ ಸ್ತ್ರೀಲಿಂಗ. ಹೌದಾ? ಬಿಕ್ಕಿ ಬಿಕ್ಕಿ ಅಳ್ತೀರಿ, ಅವು ದುಃಖ ಆದರೂ ಆ ಅಂತ ಅಂದ. ಕಡಲೆಪುರಿ ಪುಲ್ಲಿಂಗ, ಪಾನಿಪುರಿ ಸ್ತ್ರೀಲಿಂಗ. ಇಡೀ ಭಾರತದಲ್ಲಿ ಹಿಂದಿ ಭಾಷೆಯನ್ನು ಹೆಣ್ಮಕ್ಳೇನಾದರೂ ಮಾತಾಡ್ತಿದ್ರು ಅಂದರೆ ಅದು ಪಾನಿಪುರಿ ಬಂಡಿ ಹತ್ರ ಮಾತ್ರ. ಏನೋ ಒಂದೇ ವಾಕ್ಯ, ಅವ್ರ ಜರ ಪಾನಿ ಡಾಲ್ ಭಯ್ಯ. ಆಲ್ಕೋಹಾಲ್ ಪುಲ್ಲಿಂಗ, ಫೆವಿಕಾಲ್ ಸ್ತ್ರೀಲಿಂಗ. ತಲೆ ಪುಲ್ಲಿಂಗ, ತಲೆನೋವು ಸ್ತ್ರೀಲಿಂಗ. ಚರ್ಚೆ ಪುಲ್ಲಿಂಗ, ಚರ್ಚೆ ಪುಲ್ಲಿಂಗ. ಹರಟೆ ಸ್ತ್ರೀಲಿಂಗ. ಶೇವಿಂಗ್ ಕ್ರೀಮ್ ಪುಲ್ಲಿಂಗ, ಐಸ್ ಕ್ರೀಮ್ ಸ್ತ್ರೀಲಿಂಗ. ತಪ್ಪು ಪುಲ್ಲಿಂಗ, ಸರಿ ಸ್ತ್ರೀಲಿಂಗ.
ಬೀರು ನೋಡಿ, ಯಾರು ಹೇಳುತ್ತಿಲ್ಲ, ನೀವು ಅಯ್ಯಪ್ಪ. ಬೀರು ಪುಲ್ಲಿಂಗ, ಕಣ್ಣೀರು ಸ್ತ್ರೀಲಿಂಗ. ಲಿಪ್ಸ್ ಪುಲ್ಲಿಂಗ, ಲಿಪ್ಸ್ಟಿಕ್ ಸ್ತ್ರೀಲಿಂಗ. ಮೌನ ಪುಲ್ಲಿಂಗ, ಮಾತು ಸ್ತ್ರೀಲಿಂಗ. ಹಾಗೆ ಹಬ್ಬಗಳಲ್ಲಿ ಬರ್ತವೆ. ಹೋಳಿ ಪುಲ್ಲಿಂಗ, ವಾಹ್ ನೋಡಿದ್ರ ಯಾಕೆ ಬಾಯಿ ಬಡ್ಕತ್ತೀವಲ್ಲ. ಹೋಳಿ ಹುಣ್ಣಿಮೆ ಪುಲ್ಲಿಂಗ, ದೀಪಾವಳಿ ಸ್ತ್ರೀಲಿಂಗ. ದೀಪ ಹಚ್ಚೋದೇ ಬೇಡ, ಕಣ್ಣು ಬೆಳಕೇ ದೀಪಾವಳಿ. ದೀಪಾವಳಿಗೆ ರಜೆಗೆ ಹೋಗ್ತೀರಾ ಈಗೆಲ್ಲ ನೀವು? ದೀಪಾವಳಿ ರಜೆ ಇದೆಯಾ ಇಲ್ವಾ? ಇದೆಯಾ? ಇಲ್ಲ ಇಲ್ಲ, ಒಳ್ಳೇದಾಯ್ತು ಹಾಗಾದ್ರೆ. ಹೋಳಿ ಹುಣ್ಣಿಮೆ ಬಾಯಿ ಬಡ್ಕೊಳ್ಳೋ ನಿಮ್ಮದು, ಕಣ್ಣ ಹೊಳಪೆ ದೀಪಾವಳಿ ಸ್ತ್ರೀಲಿಂಗ. ಶಿವರಾತ್ರಿ ಪುಲ್ಲಿಂಗ, ನವರಾತ್ರಿ ಸ್ತ್ರೀಲಿಂಗ. ಹೊಗಳಿಕೆ ಪುಲ್ಲಿಂಗ, ತೆಗಳಿಕೆ ಸ್ತ್ರೀಲಿಂಗ. ಕ್ಯಾರಿ ಬ್ಯಾಗ್ ಪುಲ್ಲಿಂಗ, ವ್ಯಾನಿಟಿ ಬ್ಯಾಗ್ ಸ್ತ್ರೀಲಿಂಗ. ಸುಳ್ಳು ಪುಲ್ಲಿಂಗ, ಸತ್ಯ ಸ್ತ್ರೀಲಿಂಗ. ಗಾಳಿ, ಗಾಳಿ ಯಾವ ಲಿಂಗ ನೋಡಿ, ಗಾಳಿ ಲಿಂಗವೇ ಇಲ್ಲ, ಆದರೆ ಕವಿಗಳು ಹುಡುಕಿದ್ದಾರೆ. ಗಾಳಿ ಪುಲ್ಲಿಂಗ, ಸ್ತ್ರೀಲಿಂಗ ಯಾವುದು? ದೆವ್ವದ ಗಾಳಿ ಸ್ತ್ರೀಲಿಂಗ. ಚಂಡಮಾರುತ ಸ್ತ್ರೀಲಿಂಗ. ನೋಡಿ, ನೀವು ಇಂಗ್ಲೀಷ್ ಕಲಿತಾ ಇರಿ ಬೇಡನಲ್ಲ, ಇಲ್ಲಿ ಲೈಬ್ರರಿಗಳಿದ್ದರೆ ನಿಮಗೆ ಬಿಡುವಿರೋ ಸಮಯದಲ್ಲಿ ಸಾಹಿತ್ಯವನ್ನು ಕೂಡ ಸ್ವಲ್ಪ ಓದಿ. ಇವತ್ತು ನಾವಿಲ್ಲಿರೋರೆಲ್ಲ ಅವ್ರು ಬ್ಯಾಂಕ್ನವರು ಅಂತ ನೀವು ಕರೆಸಿಲ್ಲ, ನಾನು ಭಾಷಣ ಮಾಡ್ತೀನಿ ಅಂತ ಕಲಿಸಿಲ್ಲ. ನಮಗೆ ಅನ್ನವನ್ನು ಹೆಸರನ್ನು ಕೊಟ್ಟಿರ್ತಕ್ಕಂಥದ್ದು ಕನ್ನಡ ಭಾಷೆ. ಆ ಭಾಷೆಯಲ್ಲೂ ಕೂಡ ಎಷ್ಟು ಸ್ವಾರಸ್ಯ ಇದೆ. ನಾ ಎಷ್ಟೋ ಸಾರಿ ಇಂಗ್ಲೀಷಲ್ಲಿ ಇಲ್ಲಾರ್ದು ಇಲ್ಲೇನಿದೆ ಸರ್, ಇಂಗ್ಲೀಷ್ನಲ್ಲಿ ತುಂಬ ಚೆನ್ನಾಗಿದೆ ಅನ್ನೋರಿಗೆ ಒಂಥರ ಹುಚ್ಚು ಬಿಡಿಸೋ ಹಾಗೆ ಇಂಥವುಗಳನ್ನ ಹೇಳ್ತಿರ್ತೀನಿ ನಾನು. ಕನ್ನಡದಲ್ಲೂ ಅದ್ಭುತಗಳಿದೆಯಪ್ಪ, ನಿನಗೆ ಗೊತ್ತಿಲ್ಲ ಅಂತ. ಇಂಗ್ಲೀಷ್ನಲ್ಲೂ ಕೂಡ ಕೆಲವು ಅಬ್ಸರ್ಡ್ ಅನ್ನೋದಕ್ಕಿಂತ ಕಾಂಟ್ರಾಡಿಕ್ಟರಿ ವರ್ಡ್ಸ್ ಅಂತಿದೆ. ಕಾಂಟ್ರಾಡಿಕ್ಟರಿ ಅಂದರೆ ಕನ್ನಡದಲ್ಲಿ ಏನಂತಾರೆ ಸರ್? ವಿರೋಧಾಭಾಸ, ಸಂಬಂಧವೇ ಇಲ್ಲ. ಅದನ್ನು ಅನ್ಬಾರ್ದವರು ಆದರೂ ಅಂದಿರ್ತಾರೆ. ಏನ ಕಾಂಟ್ರಾಡಿಕ್ಟರಿ ವರ್ಡ್ಸು? ಕ್ಲಿಯರ್ಲಿ ಮಿಸ್ಅಂಡರ್ಸ್ಟುಡ್ ಅಮ್ಮ. ಮಿಸ್ಅಂಡರ್ಸ್ಟುಡ್ ಅಂದರೆ ಮುಗಿದೋಯ್ತು, ಅದರಲ್ಲಿ ಕ್ಲಿಯರ್ಲಿ ಮಿಸ್ಅಂಡರ್ಸ್ಟುಡ್ ಅಂತ, ಹೌದಾ? ಇದನ್ನು ಕಾಂಟ್ರಾಡಿಕ್ಟರಿ ವರ್ಡ್. ಹಾಗೆ ಒಂದು ಎಸ್ಟಿಮೇಟ್ ಕೊಡಿ ಅಂತ ಕೇಳ್ತಾರೆ ಮೋಹನ್ ಆಳ್ವ ಅವ್ರು ಯಾರನ್ನೋ ಆಫೀಸರ್ನ. ಎಸ್ಟಿಮೇಟ್ ಕೊಡಿ ಅಂದರೆ ಸಾಕು, ಅವ್ರು ಏನಂತಾರೆ ಅವರು? ಎಕ್ಸಾಕ್ಟ್ ಎಸ್ಟಿಮೇಟ್ ಕೊಡಿ ಅಂತಾರೆ. ಎಕ್ಸಾಕ್ಟ್ ಆದಮೇಲೆ ಅದು ಎಸ್ಟಿಮೇಟ್ ಹೇಗಾಗತ್ತೆ? ತಪ್ಪಲ್ವಾ ಇದು? ಇದು ಕಾಂಟ್ರಾಡಿಕ್ಟರಿ ವರ್ಡ್. ಹಾಗೆ it is a small crowd.
ಕ್ರೌಡ್ ಅಂದ್ರೆ ಮುಗಿದೋತು, ಅದರಲ್ಲಿ ಸ್ಮಾಲು ಬಿಗ್ಗು ಇರಲ್ಲ. ಸ್ಮಾಲ್ ಅನ್ನೋದಿಲ್ಲಿ ಕಾಂಟ್ರಡಿಕ್ಟರಿ ವರ್ಡ್. ಹಾಗೆ ಏನೋ ಹುಡುಕ್ತಿರ್ತಾರಪ್ಪ, ಸಿಕ್ಬಿಡುತ್ತೆ, ಫೌಂಡ್ ಮಿಸ್ಸಿಂಗ್. ನೋಡಿ, ಇಂಗ್ಲೀಷ್ ಮೀಡಿಯಮ್ನವ್ರು ಅಂತ ಹೇಳ್ತೀರಿ ನೀವು, ಇವೆಲ್ಲ ಶಬ್ದಗಳು ನಿಮಗೆ ಗೊತ್ತಿಲ್ಲ. ಸಾಹಿತ್ಯದಲ್ಲಿ ಇಂಥ ಯಾರಿಗೆ ಗೊತ್ತಿರಲಾರ್ದಂಥ ವಿಷಯಗಳಿರ್ತವೆ. ಅದಕ್ಕೆ ಸಾಹಿತ್ಯದ ಟಚ್ಚು ಕನ್ನಡದ ಟಚ್ಚು ಇರಬೇಕು, ಹೌದಾ? Found missing. ಇನ್ನೊಂದು, ಟ್ಯಾಂಕ್ ನೀರು ಬರಲ್ಲ ನಲ್ಲಿಲಿ ನಿಮಗೆ ಹಾಸ್ಟೆಲ್ಗಳಲ್ಲಿ. ನೀರು ಬರಲಾದಾಗ ಏನು ಮಾಡ್ತೀರಿ ನೀವು? ನೋಡ್ಬಾ ಅಂದಾಗ ಅವ್ನ ಮೇಲೆ ಹೋಗಿ ನೋಡ್ತಾನೆ, ಓ ಹೌದಮ್ಮ, ಫುಲ್ಲಿ ಎಂಪ್ಟಿ. ಫುಲ್ ಆಗಿದ್ರೆ ಎಂಪ್ಟಿ ಆಗೋದು ಯಾಕೆ ಸಾಧ್ಯ ರೀ? Fully empty. ಇನ್ನೊಂದು ಕೊನೆಯದಿದೆ, ಏನು? Temporarily full time employee in permanently unaided college. ಅರ್ಥ ಮಾಡ್ಕೊಳ್ತೀವಿ sir. Temporarily full time employee in permanently unaided college. ನೋಡಿ ಎಂಥ ಕಾಂಟ್ರಡಿಕ್ಟರಿ ವರ್ಡ್ಸ್. ಇದನ್ನೇ ನಾವು ಇಂಗ್ಲೀಷು ಅಂತ ಓದ್ತೀವಿ, ಆದರೆ ಮಾತೃಭಾಷೆಯಲ್ಲ ಓದಿದಾಗ ಟಕ್ ಅಂತ ನಮ್ಗೆ ತಪ್ಪು ಗೊತ್ತಾಗ್ತದೆ. ಇಂಗ್ಲೀಷ್ನಲ್ಲಿ ಹೆಂಗೆ ಬಂತು ಹಾಗೆ. ಈ ಎಲೆಕ್ಷನಲ್ಲಿ ಜೈ ಅನ್ನೋರಿದ್ದ ಹಾಗೆ. ಪಕ್ಷ ಚಿಹ್ನೆ ಅಷ್ಟೇ ಹೇಳಿ, ಉದ್ದಕ್ಕೆ ಹೇಳಬೇಡಿ ಅಂದ ತಕ್ಷಣ ಕೈ ಅಂದ ತಕ್ಷಣ ಜೈ ಅಂತಿದ್ದೆ. ಕೈ ಜೈ, ಕೈ ಜೈ. ಒಂದು ಮೂರ್ನಾಲ್ಕು ಸಾರಿ ಅವ್ನು ಕೂಗಿ, ಆಯಿತು ಬರ್ತೀನಮ್ಮ, ನೀವು ಮುಂದುವರ್ಸಿ ಪ್ರೊಸೆಷನ್ನು ಅಂತೇಳಿ ಕಾರಲ್ಲಿ ಕೂತ್ಕೊಂಡ. ಧನ್ ಅಂತ ಡೋರ್ ಹಾಕಿಬಿಟ್ರೆ ಅವನು ಕೈ ಸಿಕ್ಕಂಬಿಡ್ತವನು. ಅವನು ಕೈ ಕಣ, ಕೈ ಜೈ, ಕೈ ಜೈ, ಕೈ. ಊರು ಮುಟ್ಟೋವರೆಗೂ ಅವನು ಕೈ ಕಾರಲ್ಲೇ ಉಳಿತು, ಇವ್ರು ಜೈಕಾರ ಹಾಗೆ ಸಾಗಿ.